ಎಲ್ಲ ಲೆಕ್ಕ ಹಾಕಪ್ಪ, ಏಟೇಟ್ ಆತು ಸಕ್ಕರೆ ದೇಟು ಎಲ್ಲ ಲೆಕ್ಕ ಹಾಕು. ನಾನು ಮೊದ್ಲಿಂದಲೂ ಪಾಪ ನಾನು ಇಲ್ಲಿಗೆ ಸಾಮಾನು ತಗೊಳಕ್ ಬರೋದು. ಅವಾಗ ಇವರು ಎಂತಾರೋ ಪರಮೇಶಪ್ಪ ಇದ್ದಾಗಿಂದಲೂ ಇಲ್ಲಿಗೆ ಬರ್ತಿದ್ದು. ಪರಮೇಶಪ್ಪ ಬೋಲ್ ಒಳ್ಳೆ ಕಣಪ್ಪ. ನಾನು ಪರಮೇಶಪ್ಪನ ತಾಗೆ ಸಾಮಾನು ತಗೊಂಡೋಗ್ತಿದ್ದು.
ಹೇಳು ದೀಪು, ನಾನೆಲ್ಲನ ಲೆಕ್ಕ ಹಾಕಿ ನೀ ಯಾಟೈತು ಯಾತೈತು ಅಂತ ಹೇಳ್ತೀನಿ. ಇಲ್ಲೆಲ್ಲ ಕಟ್ಟಿಕ್ಕಿದ್ದೀನಿ, ಹೇಳು, ಲೆಕ್ಕ ಹಾಕ್ತೀನಿ ಇಲ್ಲಿ. ಕ್ಯಾಲ್ಸಿ ಐತಿ, ಕ್ಯಾಲ್ಕುಲೇಟರ್ ಮಾಡ್ತೀನಿ, ಹೇಳು. ಹೇಳು ಹೇಳು, ಏಟೇಟ್ ಆಗುತ್ತೆ ಅಂತ.
1 ಕೆಜಿ ಸಕ್ಕರೆ 40 ಮಾರೋದು 38 ಹಾಕಿ, 2 ರೂಪಾಯಿ ಕಮ್ಮಿನೇ ಹಾಕು. ಒಂದು ಅರ್ಧ ಡಜನ್ ಸೋಪ್ ತಗೊಂಡೈತೆ, 10 ರೂಪಾಯಿ ಸೋಪ್ 8 ರೂಪಾಯಿನೇ ಹಾಕು. ಹೇಳ್ತೀನಿ. ಒಂದು ಶೀಟ್ ಶಾಂಪು 12 ಇರೋದು 10 ರೂಪಾಯಿನೇ ಹಾಕು. ಎಲ್ಲ 2-2 ರೂಪಾಯಿ ಕಮ್ಮಿ ಮಾಡಾಕು, ಎಲ್ಲ 2-2 ರೂಪಾಯಿ ಕಡಿಮೆ ಮಾಡು, ಎಲ್ಲದ್ರಾಗೂ 2 ರೂಪಾಯಿ. ಎಲ್ಲ 2 ರೂಪಾಯಿ ಕಡಿಮೆ ಕೊಡೋಣ, ನೋಡೋಣ ಆ ರೀತನ ನಾನು ವ್ಯಾಪಾರದಲ್ಲಿ ಕಾಂಪಿಟೇಷನ್ ನೋಡೋಣ. ಆ ರೀತನ ನಾನು ಅಂತೇಳಿ. ಹಾಂ, ನನ್ನ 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 ಮಗನ ಬಿಟ್ಟೋಗಿ ನೀನು ಹೆಂಗೆ ಕಾಪ್ರ ಮಾಡ್ತೀಯ ಅಂದ್ಲಲ್ಲ. ನನ್ನ ಮಗನ ನೀನು ನನ್ನ ಮಗಗೆ ಡೈವರ್ಸ್ ಕೊಟ್ಟು ಕಾಪ್ರ ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ಅಂದ್ಲಲ್ಲ, ಅದಕ್ಕೆ ನಾನು ಸರಿಯಾಗಿ ಮಾಡಬೇಕು. ಮಾಡಿ ಮಾಡಿ, ಎಲ್ಲ 2-2 ರೂಪಾಯಿ ಕಮ್ಮಿನೇ ಹಾಕು. ಓ ಏಳು ನನ್ನ ಮೇಗಳು ಸೇಡಿಗೆ ಎಲ್ಲ 2-2 ರೂಪಾಯಿ ಕಮ್ಮಿ ಕೊಡ್ತಾಳೆ. ಎಲ್ಲ 2-2 ರೂಪಾಯಿ <laughs> ಕೇಳಕ್ಕಿಲ್ಲ ಬಿತ್ರಿ. ಎಲ್ಲದ್ರಾಗೂ 2-2 ರೂಪಾಯಿ ಕಡಿಮೆ ಮಾಡು. ಪಾಪ ಅಜ್ಜಿ ಯಾವಾಗಲೂ ಇಲ್ಲೇ ನಮ್ಮ ಅಂಗಡಿಗೆ ಬರುತ್ತೆ, ಎಲ್ಲ 2-2 ರೂಪಾಯಿ ಕಡಿಮೆ ಮಾಡು. ಯಾವ್ದ್ರಾಗ ಇದು ಮಾಡಬೇಡ. ರವೆ 25 ರೂಪಾಯಿ ಅರ್ಧ ಕೆಜಿ, 23 ರೂಪಾಯಿ ಮಾಡು ಹೇಳ್ತೀನಿ. ಎಲ್ಲ 23 ರೂಪಾಯಿ ಮಾಡು, ಎಲ್ಲ 2-2 ರೂಪಾಯಿ ಕಮ್ಮಿ ಮಾಡಿಕೊಟ್ಟಿದ್ದೀನಿ ಕಣಜ್ಜಿ. ಹ್ಞೂ ನಮ್ಮ ಯಾವ 2 ರೂಪಾಯಿ ಕಮ್ಮಿ ಇದ್ದರೆ 2 ರೂಪಾಯಿ ಉಳ್ದಿದ್ದಲ್ಲ ಒಂದೊಂದು 2 ರೂಪಾಯಿ ಕಮ್ಮಿ ಇರತಕ್ಕೆ ಬರೋದು. 2 ರೂಪಾಯಿ ಕಮ್ಮಿ ಇರತಕ್ಕೆ ಬರೋದು ನಾ. ದೀಪಕ, ಒಂದು 5 ಕೆಜಿ ಸಕ್ಕರೆ ಬೇಕಾಗಿತ್ತು. ಇವಳು ಬೇರೆ ಬಂದ್ಲು ರಂತಿ. ದೀಪಕ, 5 ಕೆಜಿ ಸಕ್ಕರೆ ಬೇಕಾಯಿತು ಅಂತ. ಬಲೇದ್ರ ಅಂತಾಳೆ ಅವಳು. ಅದಕ್ಕೆ ನನಗೆ ಎಲ್ಲ 2-2 ರೂಪಾಯಿ ಕಮ್ಮಿ ಕೊಡ್ತಾಳಂತೆ. ಕೊಡ್ಲಿ ಅವಳು. ಅವಳಿಗೆ ಲಾಸ್ ಆಗೋದು, ಅವಳಿಗೆ ಲಾಸ್ ಆಗೋದು, ಕೊಡ್ಲಿ ಅವಳು. ನನಗೆ 2 ರೂಪಾಯಿ ಉಳಿದಿದ್ದಲ್ಲ ಒಂದು. ನಾನು ಯಾವತ್ತೂ ರೇಟೆ, ನಾನು ಬೊಂಬಾಯಿ ರೇಟೇ ಮಾಡೋದು. ಅದೇನು ಮಾಡ್ತಾಳೆ ಮಾಡಲಿ ನೋಡೋಣ. ನಾನು ಅವಳ ನೋಡೇ ಬಿಡೋಣ. ಓ ಏನು ಹಂಗೇನೆ. ನನ್ನ ಮಗನ ಬಿಟ್ಟೋದ್ಲಲ್ಲ ಇವಳು, ಇವಳು ನನ್ನ ಮಗನ ಬಿಟ್ಟೋಗಿ ಇವಳು ನೋಡೋಣ ಅದೆಲ್ಲ ಹೆಂಗಿರ್ತಾಳೆ ಅಂತೇಳಿ. ಓ ಸಖತ್ ಉರ್ಕೊಂಡಿರ್ತಾಳೆ. ನಾನು ನಿಮ್ಮ ಅಂಗಡಿ ಬರೋದಕ್ಕೂ ದೀಪಕ ಸಖತ್ ಉರ್ಕೊಂಡಿರ್ತಾಳೆ ರೀತಾ. ಉರ್ಕೊಂಡಿರ್ತಾಳೆ, ಅಷ್ಟೇ ಎಷ್ಟು ಉರ್ಕಮಲ್ಲ. ಎಲ್ಲಾರು ನಮ್ಮ ಅಂಗಡಿ ಬರ್ರಿ, ನಮ್ಮ ಅಂಗಡಿ ಬರ್ರಿ, ನಮ್ಮ ಅಂಗಡಿ ಬರ್ರಿ ಅಂತ ಕರಿತಾ ಕೂಕಂತಾಳೆ, <laughs> ನಮ್ಮ ಅಂಗಡಿ ಬರ್ರಿ ಅಂತ. ಅವಳ್ದೇನು ಹೇಳ್ತೀಯಳ, ಅವಳು ಯಾರು ಒಳ್ಳೆಯರಂಬಲ್ಲ ಊರಾಗಿ. ಅವಳೇನು ಇವತ್ತೇನು ನೋಡ್ಯಾರ ನಮ್ಮ, ಯಾವಾಗಿಂದಲೂ ನೋಡ್ಯಾವ್ರಿ. ಅವ್ನ ಮದುವೆ ಆಗಿ ಬಿಟ್ಟು ಊರಂಕ್ಲಾಟ ಆಡಿದ್ಲ ಅವಳು. ಒಳ್ಳೆಳಲ್ಲ ರೀತನ ಯಾರು ಊರಾಗ ಒಳ್ಳೆಯಾರ ಅಂಬಲ್ ಕಣಮ್ಮ. ಸುಮ್ಕಿರು, ಅವಳನ್ನೇನು ಹೇಳ್ತಿ.
ಅದೇ ಮತ್ತೆ ಇವಜ್ಜಿ ಹೇಳ್ತಾ ಇರೋದು ಸರಿಯಾಗೈತೆ. ಯಾರು ಒಳ್ಳೆಯವ್ರು ಅಂತಾರೆ ಹೇಳು? ಹಾಂ, ಅವಳನ್ನ ಯಾರು ಒಳ್ಳೆಯವ್ರು ಅಂಬಲ್ಲ. ಇಡೀ ತವ್ರ ಮನೆಯಾಗೂ ಒಳ್ಳೆಯರಲ್ಲ ಅಂತಾರೆ, ಗಂಡನ ಮನೆಯಾಗೂ ಒಳ್ಳೆಯರಲ್ಲ ಅಂತಾರೆ, ಹುಟ್ಟು ಓಟು ಬಿಟ್ಟವಳು ಅಂತಾರೆ ಅವಳನ್ನ. ಹಾಂ, ನಮ್ಮೂರಾಗಂತೂ ಅಯ್ಯಪ್ಪ, ನಮ್ಮಪ್ಪ ನಮ್ಮಮ್ಮ ಯಾರೂ ಸೇರಲ್ಲ ಅವಳನ್ನ. ಅದಕ್ಕೆ ಮತ್ತೆ ಅವಳ ಇನ್ನೂ ಹಂಗೆ ಇರೋದು. ತವ್ರ ಮನೆನೂ ತರ್ಕೊಂಡಿದ್ದಾಳೆ, ಎಲ್ಲ ಮನೇನು ಎಲ್ಲಾರ ಮನೇನೂ ತರ್ಕೊಂಡಿದ್ದಾಳೆ ಅವಳು. ಅವಳು ಯಾರು ಮಾತಾಡ್ಸಲ್ಲ. ತಮ್ಮ ತಮ್ಮನೇಂಟಿ ನಮ್ಮಪ್ಪ ನಮ್ಮಮ್ಮ ಎಲ್ಲಿ ಮಾತಾಡಿಸ್ತಾರೆ? ಮನೆ ಬಾಗ್ಲಿಗೆ ಬಂದ್ರೆ ನಮ್ಮಪ್ಪ ನಮ್ಮಮ್ಮ ಅವಳು ಮಾತಾಡ್ಸಲ್ಲ ಕಂದೀಪಕ್ಕ. ಅದಕ್ಕೆ ಮತ್ತೆ ಅವಳ ಇನ್ನೂ ಹಂಗಿರೋದು. ಸುಮ್ಮನೆ ಮಾಡು, ನೀನೇನು ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ.
ಅಜ್ಜೆ, ಎಲ್ಲ 438 ಆಗುತ್ತೆ.
ಇರಲಿ, ನಮ್ಮ ಹುಡ್ಗನ್ ಕಳಿಸ್ತೀನಿ, ಹೋಗಿ ತಗೊಂಡೋಗ್ತಾನೆ. ನನಗೆ ಎತ್ತಕ್ಕಾಗಲ್ಲ. ಯಮ್ಮ ಎಲ್ಲ ಸಾಮಾನು ಕಟ್ಸಿ ಫೋನ್ ಮಾಡಂದ, ಅದಕ್ಕೆ ಹೋಗ್ತೀನಿ, ಕಳಿಸ್ತೀನಿ. ಅವನೇ ಅವನೇ ಬಂದು ತಗೊಂಡೋಗ್ತಾನೆ. ಸರಿ ಆಯ್ತಳಿ, ಇಲ್ಲೇ ಕಟ್ಟಿಕ್ಕಿರ್ತೀವಿ, ಕಳಿಸು, ತಗೊಂಡೋಗ್ತಾರೆ. ಬಾರಮ್ಮಯ್ಯಮ್ಮ, ಬಾ ಕುತ್ಕ ಬಾ. ಅಯ್ಯೋ, ನಮ್ಮ ಮಾಮಂತನು ಅವಳು ನೋಡ್ಲಾರೆ. ನನಗೂ ನೋಡ್ಲಾರೆ. ಆದರೆ ಏನು ಮಾಡಲಿ, ಸುಮ್ಮನೆ ಇದೀನಿ ದೀಪಕ್ಕ. ನನಗಂತ ಅವಳು ನೋಡ್ಬಿಟ್ರೆ ಆಗೋದಿಲ್ಲ. <laughs> ಇವಜ್ಜಿ ಹೇಳ್ದಂಗೆ ಊರಾಗ ಎಲ್ಲರಿಗೂ ಗೊತ್ತೈತೆ ಅವಳು ಎಂತ ಓಟು ಬಿಟ್ಟಿರೋಳು ಅಂತ. ಏ ಬಿಡ್ರತ್ತ, ಅವಳ್ದೇನು ತಲೆ ಕೆಡ್ಸಂತಿದ್ದ ದೀಪಮ್ಮ. ನಿಮ್ದೇನು ಮಸ್ತ್ ವ್ಯಾಪಾರ ಆಗುತ್ತೆ, ಸುಮ್ಮನೆ ವ್ಯಾಪಾರ ಮಾಡಿ. ಪರಮೇಶಪ್ಪ ಇದ್ದಾಗಿಂದಲೂ ವ್ಯಾಪಾರ ಆಗುತ್ತೆ. ಪರಮೇಶಪ್ಪ ಮಾಡಿದ್ದಿಲ್ಲ ಫಸ್ಟು, ಪರಮೇಶಪ್ಪ ಮಾಡ್ದಾಗಿಂದಲೂ ವ್ಯಾಪಾರ ಆಗುತ್ತೆ. ಪರಮೇಶಪ್ಪ ಭಾಳ ಒಳ್ಳೆ ಮನುಷ್ಯ. ಅವನು ಒಂದು ಕುಡಿಯೋನಲ್ಲ, ತಿಂಬನಲ್ಲ, ಭಾಳ ಒಳ್ಳೆನು. ಆ ಕೋಮಲಮ್ಮನ ಗಂಡ ಒಳ್ಳೆನು. ಅವನು ಮಾಡ್ದಾಗಿಂದಲೂ ಒಳ್ಳೇದಾಗೈತಿ. ಆಗುತ್ತೆ ನಿಮ್ಗೆ, ಸುಮ್ಕಿರ್ರಿ. ನೋಡು, ಸುಮ್ಮನೆ ಈಗ ಅದು ಯಾರೋ ಮಾಡ್ತಾರೆ ಅಂತ ಅದು ಮಾಡಕ್ಕೆ ಹೋಗೈತಿ. ನನ್ನ ಮಗನ್ ಬಿಟ್ಟು ಬಂದ್ಲಲ್ಲ ಇವಳು, ನನ್ನ ಮಗನ್ ಬಿಟ್ಟು ಡೈವರ್ಸ್ ತಗೊಂಡು ಇವಳು ಇವನು ಮದುವೆ ಆಗಿ ಅಂಗಡಿ ಪಂಗಡಿ ಮಾಡ್ತೀನಿ ಅಂತೇಳಿ ಶನಕ ಇದ್ದಾಳಲ್ಲ ಅಂಬ ಒಟ್ಟೂರಿಗೆ ನಿನ್ನ ಮ್ಯಾಗ್ಲ ಸೇಡಿ ಮಾಡಕ್ಕೆ ಹೋಗುತ್ತೆ. ಒಬ್ರು ಮ್ಯಾಗ್ಲ ಸೇಡಿ ಮಾಡಿದ್ರೆ ಯಾವಳೆ ಯಾವತ್ತೂ ಉದ್ಧಾರ ಆಗಲ್ಲ, ಯಾವನೇ ಆಗಲಿ ಯಾವಳೆ ಆಗಲಿ. ಸುಮ್ಮನಿರು. ಒಬ್ರ ಮೇಲೆ ಸೇಡಿಗೆ ಎಷ್ಟೊತ್ತು ಎಷ್ಟು ದಿನ ಅಂತ ಮಾಡ್ತಾರೆ? ಹಾಂ, ಲಾಸ್ ಇದ್ದಾಗ ಅವ್ರಿಗೆ ಗೊತ್ತಾಗುತ್ತೆ, ಸುಮ್ಕಿರು. ಏ, ಅವಳು ರೀತ ಇಂಥವೆಲ್ಲ ಚಿಲ್ಲರೆ ಕಾಸೆಲ್ಲ ಎಲ್ಲಿ ಮಾಡ್ತಾಳೆ? ಅವಳಿಗೆ ಏನು ಲಕ್ಷ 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 ಬಂದು ಬಿಡ್ಬೇಕು ಒಂದೇ ಪಟ್ಟು. ಅವಳು ಶ್ರೀಮಂತಲಾಗಬೇಕು. ಅವ ಸಿಕ್ಕಿತ್ತಲ್ಲ ಒಂದಿಷ್ಟು, ಅವಾಗೆಲ್ಲ ಸಿಕ್ಕಿರ್ಲಿಲ್ಲ ನಮ್ಮ ಸಿಕ್ಕಿರೋ ದುಡ್ಡು. ಅವ ಶ್ರೀಮಂತಲಾಗಿದ್ಲಲ್ಲ, ಒಂದೇ ಸತಿ ಮನೆ ತಕ್ಕೊಂಡ್ಲು, ಒಂದು ದೊಡ್ಡ ದೊಡ್ಡ ಹೋಟ್ಲು ಮಾಡಿದ್ಲು, ಬಿಲ್ಡಿಂಗ್ಗಳು ಮಾಡಿದ್ಲು, ಸೈಟ್ಗಳು ಮಾಡಿದ್ಲು, ಜಮೀನು ಎಷ್ಟು ಎಕರೆ ಅದೆಷ್ಟೇ ಹೊಲನ ಮಾಡಿದ್ಲ ಅಂತಲ್ಲ. ಸಿಕ್ತಾಗ ನಮ್ಮಪ್ಪ ಹೇಳೋದು, ಸಿಕ್ತಾಗ ನೋಡ್ಬೇಕಾಗಿದ್ದು, ದುಡ್ಡಿದ್ದಾಗ ಹಿಡಿಯೋಕ್ಕಾಗ್ತಿರ್ಲಿಲ್ಲ ಅಂತ. ಎಲ್ಲ ಕಳ್ಕೊಂಡ್ಮೇಲೆ ಬಂದು ಬಂದೈತಿ. ಅವಾಗೆಲ್ಲ ಏನು ದೊಡ್ಡದಾಗಿ ಹೋಟ್ಲು ಮಾಡಿದ್ಲು, ಅದು ಮಾಡಿದ್ಲು, ಇದು ಮಾಡಿದ್ಲು ಅಂತೇಳಿ ನಮ್ಮಪ್ಪ ಹೇಳ್ತಿರುತ್ತೆ. ಬೋಲ್ಮ್ಯಾರ್ದೋದ್ಲವ ದುಡ್ಡು ಸಿಕ್ತಾಗ, ಈಗ ಒಂದಿಟ್ಟು ಅಡುಗೆ ಅವಳೆ ಅಂತ. ಏನು ಮಾಡೋಣ, ನಮ್ಮ ಮಾಮನ ಅದನ್ನೇ ಹೇಳಿದ್ ನಮ್ಮ ಬಂಟಿ ಮಾಮ. ಏ, ಅವಳಿಗೆಲ್ಲ ಅದೆಲ್ಲ ಚಿಲ್ಲರೆ ಕಾಸು, ಚಿಲ್ಲರೆ ಅಂಗಡಿ ದುಡ್ಡೆಲ್ಲ ಅವಳಿಗೆ ಎಲ್ಲಿ ಸಾಲುತ್ತೆ? ಅವಳಿಗೆ ಏನಿದ್ರು ದಪ್ಪನಾಗ ಲಕ್ಷ ಲಕ್ಷ ಬರೋ ಅಂಥದ್ದಾಗಬೇಕು. ಅವಳಿಗೇನು ಒಂದೇ ಸತಿ ಶ್ರೀಮಂತಲಾಗಬೇಕು, ಚೆನ್ನಾಗೆಲ್ಲ ಒಳ್ಳೇದಾಗಬೇಕು ಅಮ್ಮಂಗೆ ಅವಳಿಗೆ. ಹಂಗೆ ನಾನು ದೊಡ್ಡದಾಗ ಒಂದೇ ಸತಿ ದೊಡ್ಡ ವ್ಯಕ್ತಿ ಆಗಬೇಕು, ನಾನೇ ದೊಡ್ಡಿದು, ನಾನೇ ಗ್ರೇಟು ನಮ್ಮಂಗೆ ಜಂಬ ದೌಲತ್ತು ಅವಳಿಗೆ. ಅವಳಿಗೆ ಏನು ಹೇಳ್ತೀಯಳು? ಸುಮ್ಮನೆ ವ್ಯಾಪಾರ ಮಾಡ್ರಿ, ಯಾತ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಬರ್ತೀನಿ ತಡಿ. ಇಲ್ಲಿ ಶಿವನ ಎಕ್ರ ಮನೆ ಹತ್ರ ಹೋಗಿ ಬರ್ತೀನಿ. ಹೋಗಿ ಬರಾಗ ಹೋಗು.
ಸುಮ್ಮನೆ ಹೇಳಮ್ಮ, ನಿನ್ನ ಪಾಡಿಗೆ ನೀನು ದುಡ್ಕೊಂಡು ತಿನ್ನು. ಭಾಳ ಒಳ್ಳೆ ಸಂತಪ್ಪ ಸಂತಪ್ಪ ಇವತ್ತು ಭಾಳ ಒಳ್ಳೆ ಮನುಷ್ಯ. ಇವತ್ತು ನೋಡು, ಇವತ್ತು ಮಕ್ ಮದುವೆ ಮಾಡಲಿಲ್ಲ ಅಂದರೆ ಯಾವ ದಡಪ್ಪನ ಮದುವೆ ಮಾಡ್ತಿರ್ಲಿಲ್ಲ ಅವ್ನಿಗೆ, ಹಂಗೆ ಕೈ ಬಿಡೋನು. ಇವನಿಗೆ ಮದ್ವಿನ್ನ ಇಲ್ಲಿ ಇನ್ನೆಲ್ಲಿ ಅಂತ ಅದೇ ಕೈ ಬಿಡೋನು. ಅದಕ್ಕೆ ನೀನು ಸುಮ್ಮನೆ ಸಂತಪ್ಪನ ಕಟ್ಕೊಂಡು ಸುಮ್ಮನೆ ನೆಟ್ಟಗೆ ಜೀವನ ಮಾಡ್ಕೊಂಡು ಹೋಗಮ್ಮ, ಯಾವಳ ಬಗ್ಗೆನೂ ತಲೆ ಕೆಡಿಸಬೇಡ. ನಾಯಿಗಳು ಬೊಗಳಿ ಕೆಮ್ತಿರ್ತಾನೆ, ಬೊಗಳಿ ಕೆಮ್ಮ ನಾಯಿಗಳಿಗೆಲ್ಲ ಏನು ತಲೆ ಕೆಡಿಸ್ಕೊಂಡು. ಸರಿ ಆಯ್ತು ಹೇಳಿ ಕಳ್ಸಿ, ಆಮೇಲೆ ತಗೊಂಡು ಹೋಗ್ತಾರೆ. ನಾವೇನೇ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ನನಗೆ ಗೊತ್ತೈತೆ ದುಡ್ಕೊಂಬದು ಹೆಂಗೆ, ದುಡಿಯೋದು ಹೆಂಗೆ ಅಂತ. ನಡಿಯಪ್ಪ ನಡಿ. ಬಾರಮ್ಮಿ, ಎಲ್ಗೋಗಿದ್ದಮ್ಮಿ? ಇತ್ಲಿಂದ ಬರ್ತಾ ಇದೆಯಾ? ಏ ನಾನಿಲ್ಲೆಲ್ಲ ಹಿಂಗೆ ಹೋದೆ. ಯಾವಾಗ ಬಂದಕ್ಕ, ಯಾಕೆ ಬಂದೆ? ಏನಿಲ್ಲ ಕಣಮ್ಮಿ, ಬಂದೆ ನಾನು ಸುಮ್ಮನೆ ನಿಂಗೆ ಮಾತಾಡಿಸ್ಕೊಂಡು ನೀನು ಇರ್ಲಿಲ್ವಲ್ಲ, ಅದಕ್ಕೆ. ಯಾಕೆ ಅಲ್ಲಿ ಹಂಗೆ ನೋಡ್ತಿದ್ದೆ ಯಾಕಮ್ಮ? ಅವಳು ದೀಪಿ. ಅವಳು ಅಜ್ಜಿ ಕರಿಯಜ್ಜಿ ಬಂದಿದ್ಲು. ಅವಳು ಯಾತ ಸಾಮಾನು ತಗೊಳಕ್ಕೆ ಏನು ಎಲ್ಲದ್ರಾಗೂ 2-2 ರೂಪಾಯಿ ಕಮ್ಮಿ ಕೊಡ್ತೀನಿ, ನಾನು ಎಲ್ಲದ್ರಾಗೂ 2 ರೂಪಾಯಿ ಕಮ್ಮಿ ಮಾಡ್ತೀನಿ ಅಂತಾಳೆ. ಕಮ್ಮಿ ಮಾಡಿದ್ರೆ ಹೋಗ್ತಾರೆ ಅಂತ. ಅಲ್ಲ ನೋಡಿ ಹಂಗಿದ್ ಮಾಡ್ತಾ ಇದ್ದಾಳೆ ಕೋಮ್ಲಕಯ್ಯ. ಏ ಬಿಡಮ್ಮಿ ಅತ್ತ, ಏನು ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಯಾಕಮ್ಮಿ ತಲೆ ಕೆಡಿಸ್ಕೊಂಬಕ್ ಹೋಗ್ತೀಯ? ಸುಮ್ಮನೆ ನೀನು ಸುಮ್ಮನೆ ಮಾಡು. 2 ರೂಪಾಯಿ ಕಮ್ಮಿ ಕೊಟ್ಟರು ಪರವಾಗಿಲ್ಲ, ನೀನು ಜಾಸ್ತಿನೇ ಮಾಡಿ ಏನು. ಜಾಸ್ತಿನೇ ಮಾಡಿ, 2 ರೂಪಾಯಿ ಹೆಚ್ಚಾಗೆ ಇರಲಿ ಅವಳು. ಲಾಸ್ ಮಾಡ್ಕೊಂಬ್ಲಿ ಅಂತ, ಅಂದು ಲಾಸ್ ಆಗಲಿ ಅಂತ ಹಿಂಗೆ ಮಾಡ್ತಾರೆ. 2 ರೂಪಾಯಿ ಕಮ್ಮಿನೇ ಕೊಡ್ತೀನಿ ಅಂತ ಹೇಳ್ತಾಳೆ ಅವಳು ದೀಪಿ. ಹ್ಞೂ ನಾನು ಅವ್ರ ಮಗನ ಬಿಟ್ಟು ಬಂದಿದ್ದೀನಿ. ಅವಳ ಕಣ್ಣೆದ್ರಿಗೆ ಮಗನ ಮದುವೆ ಆಗಿ ಬಂದು ಬಿಟ್ಟು ಬಂದ್ರು ಹೆಂಗಿದ್ದಾಳೆ ಅನ್ಬೇಕು, ಹಂಗಿರ್ತೀನಿ ಅಂತಾಳೆ ನೋಡಕ್ಕ. ಏ ಬಿಡಮ್ಮಿ ಅತ್ತ, ಅವ್ರದ್ದೆಲ್ಲ ಇದ್ದಿದ್ದೀನಿ. ಬಾರಮ್ಮಿ ಬಾ ಕೂಕ, ನಾನು ಸುಮ್ಮನೆ ಬಂದೆ ಕಣಮ್ಮ. ನಾನು ಫೋನ್ ಮಾಡೋಣ ಅನ್ಕೊಂಡೆ, ಇದೆಯೋ ಹೆಂಗೋ ಅಂತ. ಬಾರಮ್ಮಿ ಬಾ ಕೂಕ ಬಾ. ನಾನು ಆತ ಕ್ಲಾಸ್ ಮಾಡ್ಕೊಂಬ, ನಾನು ಲಾಸ್ ಮಾಡ್ಕೊಂಬಲ್ಲ, ನನಗೆ ಗೊತ್ತೈತೆ ನನಗೆ ಹೆಂಗೆ ಮಾಡಬೇಕು ಅಂತ. ಏನು ಯಾರ ತಗೇನು ಹೇಳಿಸ್ಕೋಬೇಕಾಗಿಲ್ಲ ನಾನೇನು. ಏ ಯಾರ ತಗೇನು ಹೇಳಿಸ್ಕೊಂಬೋದು ಏನೈತೆ ಹೇಳು. ಈಗೇನು ಮರ್ಕಿನ ಮರ ದೊಡ್ಡವಿರ್ತವೆ, ಒಬ್ರಿಗಿನ ಒಬ್ರು ಬುದ್ಧಿವಂತರು. ಈಗೇನೆಲ್ಲ ಜನ ಒಬ್ರಿಗಿನ ಒಬ್ರು, ಏನು ಅವ್ರ ತಗೇನು ಹೇಳಿಸ್ಕೋಬೇಕು? ನೀನು ವ್ಯಾಪಾರ ಮಾಡೋದ? ಯಾಕಂಬ್ರಿತಾ ಏನಾಯ್ತು? ಏನಿಲ್ಲ ಕಣ ಯಾಕ, ಅವಳು ದೀಪಿ. ಅವಳ್ದೇನು ಹೇಳ್ತೀಯ ಹೇಳು. ಅದಕ್ಕೆ ಅಲ್ಲ ಅವಜ್ಜಿ ಕರಿಯಜ್ಜಿ ಯಾರೋ ಸಾಮಾನು ಕಟ್ಟಿಸ್ಕೊಂಡು ಹೋಗಕ್ಕೆ ಬಂದಿದ್ಲು. ಆ ಅವಜ್ಜಿಗೆ, ಅಜ್ಜಿ 2-2 ರೂಪಾಯಿ ಕಮ್ಮಿನೇ ಕೊಡ್ತೀನಿ, ನಮ್ಮ ಅಂಗಡಿಗೆ ಬಾ ಅಂತ ಹೇಳ್ತಾಳೆ. 2-2 ರೂಪಾಯಿ ಕಮ್ಮಿನೇ ಕೊಡ್ತಾಳಂತೆ, 2-2 ರೂಪಾಯಿ. ಅದಕ್ಕೇನೆ ಕೊಡ್ಲಾಳೆ, ನಾವು ಲಾಸ್ ಮಾಡ್ಕೊಂಡು ಅವಳು ಕೊಡ್ತಾಳೆ, ನಾನೇ ಕೊಡೋಣ, ನಾನು ಕರೆಕ್ಟ್ ರೇಟ್ ಕೊಡ್ತೀನಿ. ನಾನೇ ಕಮ್ಮಿ ಕೊಡೋಣ, ನಾನು ಕಮ್ಮಿ ಕೊಡೋ ಅಂತ ಮನಸ್ಸೆ ಎಲ್ಲ ಬಿಡು. ನಾನೇ ಕಮ್ಮಿ ಕೊಡೋಣ, ನಾನು ಕೊಡಲ್ಲ ಬಿಡು. ಏನಾದರೂ ಆಗಲಿ ನಾನು ಕೊಡಲ್ಲ. ನಾನು ಕಮ್ಮಿ ಕೊಡ್ತಾಳೆ ಅಂತ ತಿಳ್ಕೊಬಿಟ್ಟಾಳೆ ರೀತ, ನಾನೇ ಆತ ಕೊಟ್ಟೇನು. ಅಲ್ಲ ಕಣಮಿ, ಅಲ್ಲ ಲಾಸ್ ಮಾಡ್ಕೊಂಬ್ಲಿ ಅಂತ. ಕಮ್ಮಿ ನಾನು ಕಮ್ಮಿ ಕೊಡ್ತೀನಿ ಅಂದರೆ ಅವಳು ಕಮ್ಮಿ ಕೊಡ್ತಾಳೆ, ಅವಳು ಲಾಸ್ ಮಾಡ್ಕೊಂಬ್ಲಿ ಅಂತ ಮಾಡ್ತಾಳೆ. ಇಲ್ಲ ಕಣಮ್ಮಿ, ನೀನು 2 ರೂಪಾಯಿ ಜಾಸ್ತಿನೇ ಮಾಡಿ ಏನು. 2 ರೂಪಾಯಿ ಜಾಸ್ತಿನೇ ಮಾಡು ಸುಮ್ಮನೆ.
ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ? 2 ರೂಪಾಯಿ ಜಾಸ್ತಿನೇ ಮಾಡೋದು ಕಲಿ. 2 ರೂಪಾಯಿ ಜಾಸ್ತಿ ಮಾಡಿ ಸುಮ್ಮನೆ ಇದು ಮಾಡೋದು ಕಲಿ. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. 2 ರೂಪಾಯಿ ಜಾಸ್ತಿ ಅಮ್ಮಂಗೆ ಮಾಡ್ಬೇಕು ನೀನು ಯಾತನಾಗಲಿ. ತಲೆ ಕೆಡಿಸ್ಕೊಬಿಡ್ ಕಣಮ್ಮಿ. ಆಗಿದ್ದಾಗಲಿ ಆಗಿದ್ದಾಗಲಿ 100 ರೂಪಾಯಿ ಆಗಲಿ, ಯಾಕೆ ತಲೆ ಕೆಡಿಸ್ಕೊಂತೀಯ? ಏನು ಮಂತಾಗಿರ್ತೀಯ? ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಅವರೆಲ್ಲ ಅವ್ರದ್ದೆಲ್ಲ. ಸುಮ್ಮನೆ ಮಾಡಮ್ಮಿ ನೀನು. ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಮಾಡ್ತೀನಿ, ನಾನೇನು ಬಿಡಲ್ಲ. ನಾನು ಯಾರಂದ್ರೂ ಬಿಡಲ್ಲ, ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ನಾವೆಲ್ಲ ರೀತಕ್ಕೆ ಸಪೋರ್ಟು. ನಾನೇ ಹೇಳಿದ್ದು ರೀತಗೆ, ಅಂಗಡಿ ಮಾಡಮ್ಮಿ ನೀನು ಮಂತಾಗಿರ್ತೀಯ ಅಂತ ನಾನೇ ಹೇಳಿದ್ದು ರೀತುಗೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.